ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 99ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಇದೇನು ಸುಹಾಸ, ನೀನು ಯಾಕೆ ಇಲ್ಲಿಗೆ ಬರೋಕ್ಕೆ ಹೋದೆ? ತೋಟದಲ್ಲಿ ಗೊಬ್ಬರ ಹೊಡೆಸುತ್ತಿದ್ದ ಸುಹಾಸನನ್ನು ನೋಡಿ ಅಚ್ಚರಿಯಿಂದ ಕೇಳಿದರು ವಾಗೀಶ. ಸುಮ್ಮನೆಪ್ಪ, ಮನೆಯಲ್ಲಿ ಕೂತು ಕೂತು ಬೇಜಾರಾಗ್ತಿತ್ತು, ಅದಕ್ಕೆ ತೋಟದ ಕಡೆ ಬಂದೆ. ನೀವು ನಿನ್ನೆ ಹೇಳ್ತಾ ಇದ್ರಲ್ಲ ಆ ಗುಂಡನ ಹತ್ರ ಗೊಬ್ಬರ ಹೊಡಿಸ್ಬೇಕು ಅಂತ, ಅದಕ್ಕೆ ಆ ಕೆಲಸನಾದರೂ ಮಾಡಿ ಮುಗಿಸೋಣ ಅಂತ ಎಂದ ಮಗನನ್ನೇ ನಿಟ್ಟಿಸಿದರು ವಾಗೀಶ. ಒಂದು ಸುತ್ತು ಬಡವಾದ ಹಾಗೆ ಕಂಡ ಅವರ ಕಣ್ಣಿಗೆ. ಯಾವಾಗಲೂ ನಗುತ್ತಿದ್ದ ಅವನ ತುಟಿಗಳು ಇಂದು ಬಿಗಿದು ಕುಳಿತಿದ್ದವು. ಉತ್ಸಾಹದ ಚಿಲುಮೆಯಾಗಿದ್ದ ಹುಡುಗ ಇಂದು ಗಂಭೀರ ಪುರುಷನಾಗಿದ್ದ. ಸದಾಕಾಲ ಟಿಪ್ಟಾಪ್ ಆಗಿ ಡ್ರೆಸ್ ಮಾಡಿಕೊಂಡು ಶಿಸ್ತುಗಾರ ಪುಟ್ಟಸ್ವಾಮಿಯಂತೆ ಓಡಾಡುತ್ತಿದ್ದವ ಇಂದು ಸಾಧಾರಣ ಅಂಗಿ ಹಾಕಿಕೊಂಡು ಪಂಚೆ ಧರಿಸಿ ನಿಂತಿದ್ದ. ತಂಗಿ ಮತ್ತವಳ ಸಂಸಾರದ ಬಗ್ಗೆ ಮಾತ್ರ ಯೋಚಿಸಿ ಮಗನ ಜೀವನವನ್ನು ಹಾಳು ಮಾಡಿಬಿಟ್ನಾ ಒಳಗೊಳಗೆ ಚಿಂತಿಸಲು ಆರಂಭಿಸಿದರು ವಾಗೀಶ. ನೀಟಾಗಿ ಉಟ್ಟಿರುವ ಸೀರೆಯನ್ನು ಸ್ವಲ್ಪ ಎತ್ತಿ ಕಟ್ಟಿ ತಲೆಯ ಮೇಲೆ ಬಿಳಿಯ ಟವಲೊಂದನ್ನು ಕಟ್ಟಿಕೊಂಡು ಕೂಲಿ ಆಳುಗಳ ಸಮಕ್ಕೂ ನಿಂತು ಕೆಲಸ ಮಾಡಿಸುತ್ತಿದ್ದ ಅದಿತಿಯನ್ನು ಕಂಡು ಹೆಮ್ಮೆಯಾದರೂ ತಮ್ಮ ಸೆರಗಿನಿಂದ ಅವರು ಪದೇ ಪದೇ ಬೆವರು ಒರೆಸಿಕೊಳ್ಳುತ್ತಾ ಇದ್ದದ್ದು ಕಂಡು ಬೇಸರವೂ ಆಗಿತ್ತು. ಮದುವೆಯಾದಾಗ ಇದ್ದ ಸ್ವಚ್ಛ ಬಿಳಿಯ ಬಣ್ಣ ಈಗ ಸ್ವಲ್ಪ ಕಂದಿತ್ತು. ಆದರೆ ಮೊಗದ ಮೇಲಿನ ನಗೆ ಮಾತ್ರ ಸ್ವಲ್ಪ ಕೂಡ ಬದಲಾಗಿರಲಿಲ್ಲ. ನಡಿಗೆಯಲ್ಲಿನ ಲಾಲಿತ್ಯದ ಜೊತೆಗೆ ಆತ್ಮವಿಶ್ವಾಸ ಕೂಡ ಸೇರಿಕೊಂಡಿತ್ತು. ಈಗ ಅದಿತಿಯನ್ನು ಯಾರೇ ನೋಡಿದರೂ ಪಳಗಿದ ರೈತ ಮಹಿಳೆಯೆಂದೇ ಹೇಳುತ್ತಿದ್ದರು. ಹೊಸ ಹೊಸ ತಂತ್ರಜ್ಞಾನ ಬಳಸಿ ಇಳುವರಿ ಹೆಚ್ಚು ಮಾಡಿಕೊಂಡಿದ್ದು ಮಾತ್ರವಲ್ಲದೆ ಕಸದಿಂದ ರಸ ಕೂಡ ಮಾಡುತ್ತಿದ್ದಳು. ಮನೆಯವರಿಗೆ ಮಾತ್ರವಲ್ಲದೆ ಆಳುಕಾಳುಗಳಿಗೂ ಮೆಚ್ಚಿನ ಒಡತಿಯಾಗಿದ್ದಳು. ಸೌಭಾಗ್ಯಮ್ಮನ ಜೊತೆ ಸೇರಿ ಅಚ್ಚುಕಟ್ಟಾಗಿ ಮನೆ ನೋಡಿಕೊಳ್ಳುವುದಷ್ಟೇ ಅಲ್ಲದೆ ಆದಿತ್ಯನ ಮೋಹದ ಮಡದಿಯಾಗಿಯಷ್ಟೇ ಅಲ್ಲದೆ ಒಲವಿನ ಗೆಳತಿಯಾಗಿ, ಅಭಯ್ಗೆ ಅತ್ತಿಗೆಯಷ್ಟೇ ಅಲ್ಲದೆ ಒಳ್ಳೆಯ ಮಾರ್ಗದರ್ಶಿಯಾಗಿ ಎಲ್ಲ ಪಾತ್ರಗಳನ್ನು ಸಮರ್ಪಕವಾಗಿ ನಿಭಾಯಿಸುತ್ತಿದ್ದಳು. ಅತ್ತೆ, ನಾನು ಸೋಮವಾರದಿಂದ ಕಾಲೇಜಿಗೆ ಹೋಗೋದಾ? ನೇಹ ಕೇಳಿದಾಗ, ಮಾವ ಹೇಳಿದ್ರಲ್ಲ ಹೋಗು ಅಂತ ಎಂದರು ಲೀಲಾ. ಯಾಕೋ ಲೀಲಾಳ ಮಾತು ಮೊದಲಿನಂತೆ ಇಲ್ಲ ಅನ್ನಿಸ್ತು ನೇಹಾಳಿಗೆ. ಯಾಕತ್ತೆ, ಹುಷಾರಿಲ್ವಾ? ದನಿ ಯಾಕೋ ಸಪ್ಪಗಿದೆ, ತಲೆನೋವಾ? ತಲೆಗೆ ಮಸಾಜ್ ಮಾಡಲಾ? ಕೇಳಿದಳು ಪ್ರೀತಿಯಿಂದ. ಇಲ್ಲ ಪುಟಿ, ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದವರ ದನಿಯಲ್ಲಿ ಉತ್ಸಾಹವೇ ಇಲ್ಲ. ಅಮ್ಮ, ಹೇಗಿದೀಯಾ? ತಾನು ಕಾಲೇಜಿಗೆ ಮರಳಿ ಹೋಗುವ ವಿಷಯ ತಿಳಿಸುವ ಸಲುವಾಗಿ ವಾರುಣಿಗೆ ಫೋನ್ ಮಾಡಿದಳು ನೇಹ.
ಇನ್ನೂ ಬದುಕಿದ್ದೀನಿ. ಅತ್ತ ಕಡೆಯಿಂದ ನಿಷ್ಠುರವಾದ ದನಿ ಕೇಳಿ ನೇಹಾಳಿಗೆ ಅಳುವೇ ಬಂದಿತ್ತು. ಯಾಕಮ್ಮ ಹೀಗೆ ಮಾತಾಡ್ತಾ ಇದೀಯಾ? ಬೇಸರದಿಂದ ಕೇಳಿದಳು. ಇನ್ನೇನು ಉಳಿಸಿದೀಯಾ ನೀನು ನಮಗೆ ಎಂದವರೇ ಕರೆ ಕತ್ತರಿಸಿದರು. ಅತ್ತೆ ಕೂಡ ಸರಿಯಾಗಿ ಮಾತಾಡ್ತಿಲ್ಲ, ಅಮ್ಮ ಕೂಡ ನನ್ನಿಂದ ದೂರ ಆಗ್ಬಿಟ್ಟಿದ್ದಾಳೆ. ಅಕಸ್ಮಾತ್ ಅಪ್ಪಂಗೆ ನನ್ನ ವಿಷಯ ಹೇಳಿದರೆ? ನೇಹಾ ನಡುಗಿದಳು. ನಾನು ತಪ್ಪು ಮಾಡಿದ್ನಾ? ತನ್ನೊಳಗೆ ಚಿಂತೆಗೆ ಬಿದ್ದಳು ನೇಹ. ಕಿಟಕಿ ಬದಿ ಕುಳಿತಿದ್ದ ನೇಹ ಸರಳಿನಲ್ಲಿ ಮುಖವಿಟ್ಟು ಹೊರಗೆ ನೋಡುತ್ತಾ ಕುಳಿತಿದ್ದಳು. ಇತ್ತ ಕಡೆ ಹೆತ್ತ ತಾಯಿ ಮೊದಲಿನಂತೆ ಪ್ರೀತಿಯಿಂದ ಮಾತನಾಡಿಸುತ್ತಿರಲಿಲ್ಲ. ಅತ್ತ ಕಡೆ ಅತ್ತೆ ಕೂಡ ಆದರಿಸುತ್ತಿರಲಿಲ್ಲ. ಕಣ್ಣ ರೆಪ್ಪೆಯಂತೆ ಕಾಯುತ್ತಿದ್ದ ಮಂಜಣ್ಣ ಕೂಡ ಈಗ ಅವಳೊಡನೆ ಒಂದು ಅಂತರವಿಟ್ಟುಕೊಂಡೇ ಮಾತನಾಡಿಸುತ್ತಿದ್ದರು. ಅಪ್ಪಾಜಿ ಯಾಕೆ ನನ್ನ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ? ಅಮ್ಮ ಏನಾದರೂ ನಾನು ಸುಹಾಸನ ಇಷ್ಟಪಟ್ಟು ಮದುವೆ ಆಗಿದ್ದಲ್ಲ ಅಂತ ಹೇಳಿಬಿಟ್ಲಾ? ಇಲ್ಲ ಇಲ್ಲ, ಅಮ್ಮ ಹೇಳಿರಲ್ಲ. ಹೇಳಿದರೆ ಅಪ್ಪ ಇಷ್ಟೊತ್ತಿಗೆ ದೊಡ್ಡ ರಗಳೇನೆ ಮಾಡಿಬಿಡ್ತಿದ್ರು. ಅಥವಾ ಎಲ್ಲ ವಿಷಯ ಗೊತ್ತಿದ್ರೂ ಬೇರೆ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಸುಮ್ಮನೆ ಇರ್ಬೋದಾ? ಥೋ, ಏನಾಗ್ತಾ ಇದೆ ಗೊತ್ತಾಗ್ತಾನೇ ಇಲ್ಲ. ನಾನು ಈ ಅಮ್ಮಂಗೆ ಯಾವ ವಿಷಯನೂ ಹೇಳಲೇಬಾರ್ದಾಗಿತ್ತು. ಆವಾಗ ಅಮ್ಮ ನನ್ನ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರ್ತಿದ್ರು. ನೇಹಾಳ ಮನಸ್ಸು ಹುಚ್ಚು ಕುದುರೆಯಂತೆ ಓಡುತ್ತಿತ್ತು. ಅವಳ ಅರಿವಿಗೂ ಬಾರದಂತೆ ಕಣ್ಣು ತುಂಬಿ ನೀರು ಕೆನ್ನೆಯ ಮೇಲೆ ಹರಿಯುತ್ತಿತ್ತು. ತೋಟದಿಂದ ಬಂದ ಸುಹಾಸ ಸೀದಾ ಕೋಣೆಗೆ ನಡೆದಿದ್ದ. ಕೋಣೆಯಲ್ಲಿದ್ದ ದೊಡ್ಡ ಕಿಟಕಿಗೆ ಮುಖವಿಟ್ಟು ಕುಳಿತ ನೇಹಾಳನ್ನು ಕಂಡು ಬೇಸರವೆನಿಸಿತು. ಕೆನ್ನೆ ಮೇಲಿದ್ದ ಕಣ್ಣೀರಿನ ಕರೆ ಅವನ ಅಂತಃಕರಣವನ್ನು ಕಲಕಿತು. ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟೆ ನೇಹ. ಆ ಅಯೋಗ್ಯನ ಪ್ರೀತಿಸಿ ಬಂಗಾರವಾಗಿ ಬೇಕಾಗಿದ್ದ ಬದುಕನ್ನು ಬರಡು ಮಾಡ್ಕೊಂಡ್ಬಿಟ್ಟೆ. ಅದೊಂದು ತಪ್ಪು ನಿನ್ನಿಂದ ನಡೀದೇ ಇದ್ದಿದ್ರೆ ಇವತ್ತು ನನ್ನ ನಿನ್ನ ಮಧ್ಯೆ ತೆರೆ ಇರ್ತಾ ಇರಲಿಲ್ಲ. ಪುಟ್ಟ ಹುಡುಗಿಯಾಗಿ ಹಕ್ಕಿ ಹಾಗೆ ಸ್ವತಂತ್ರವಾಗಿ ಹಾರಾಡ್ಕೊಂಡಿರ್ತಿದ್ದೆ. ಸರಿಯಾದ ಸಮಯಕ್ಕೆ ಒಂದೊಳ್ಳೆ ಹುಡುಗನ್ನ, ನಿನಗೆ ತಕ್ಕ ಹುಡುಗನ್ನ ನೋಡಿ ಮದುವೆ ಮಾಡಿರ್ತಾ ಇದ್ರು. ಯೋಚಿಸಿದವನ ಮನಸ್ಸು ನಿಟ್ಟುಸಿರು ಹೊರಹಾಕಿತ್ತು. ನೇಹಾ ಮೊದಲಿನ ಸಲುಗೆಯಿಂದ ಕರೆದ. ಅವಳು ಈ ಲೋಕದಲ್ಲಿದ್ದರೆ ತಾನೇ? ಅವನ ಕರೆ ನೇಹಾಳ ಕಿವಿಯನ್ನು ತಾಕಲೇ ಇಲ್ಲ. ನೇಹಾಳ ಬಳಿ ಸಾರಿದ ಸುಹಾಸ್, ನೇಹಾ ಎನ್ನುತ್ತಾ ಅವಳ ಹೆಗಲ ಮೇಲೆ ಕೈಯಿಟ್ಟ. ಅವನ ಕೈಯನ್ನು ಥಟ್ಟನೆ ಜಾಡಿಸಿದ ನೇಹಾ, ಮುಟ್ಟಬೇಡ ನನ್ನನ್ನು, ನೀನು ನನ್ನನ್ನು ಮುಟ್ಟಿದ್ರೆ ನನ್ನ ಮೈ ಮೇಲೆ ಕಂಬಳಿ ಹುಳು ಹರಿದಾಡ್ದಾಗತ್ತೆ, ದೂರ ಇರು ನನ್ನಿಂದ, ಹಲ್ಲು ಕಚ್ಚಿ ಹೇಳಿದಳು. ಅವಳ ಕಣ್ಣಲ್ಲಿ ಇದ್ದ ಕೋಪ, ದನಿಯಲ್ಲಿ ಇದ್ದ ಸೆಡವು ನೋಡಿದ ಸುಹಾಸ್ ಏನೂ ಮಾತನಾಡದೆ ಅವಳಿಂದ ದೂರಾದ. ನನಗೂ ನಿನ್ನನ್ನು ಮುಟ್ಟಬೇಕು, ಮಾತಾಡಿಸ್ಬೇಕು ಅನ್ನೋ ಚಪಲ ಏನಿಲ್ಲ.
ಸುಮ್ಮನೆ ಅಳ್ತಾ ಕೂತಿದ್ಯಲ್ಲ ಅಂತ ಸಮಾಧಾನ ಹೇಳಕ್ಕೆ ಬಂದೆ ಅಷ್ಟೆ. ಬಾಲ್ಯದ ಗೆಳತಿ, ಜೊತೇಲೆ ಆಡ್ ಬೆಳೆದೋಳು, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಅತ್ತೆ ಮಗಳು ಅನ್ನೋ ಕಾರಣಕ್ಕಷ್ಟೇ ನಿನ್ನ ಹತ್ರ ಮಾತಾಡೋದಕ್ಕೆ ಬಂದಿದ್ದು, ಅವಳಷ್ಟೇ ಸಣ್ಣ ದನಿಯಲ್ಲಿ ಹೇಳಿದ. ದಿನ ದಿನವೂ ಅವಳ ಚುಚ್ಚು ಮಾತುಗಳಿಂದ ರೋಸಿ ಹೋಗಿದ್ದ ಸುಹಾಸ. ಮತ್ತೆ ನನ್ನ ಮೇಲೆ ಆಸೆನೇ ಇಲ್ಲದೆ ನನ್ನ ಮದುವೆ ಆದ್ಯಾ? ನನ್ನ ಪ್ರೀತಿನ ನನ್ನಿಂದ ಕಿತ್ಕೊಂಡಿದ್ಯಾತಕ್ಕೆ ನೀನು? ನಂಗೆ ಗೊತ್ತು, ನಿನಗೆ ಮೊದಲಿಂದನೂ ನನ್ನ ಮೇಲೊಂದು ಕಣ್ಣಿತ್ತು. ನಾನು ನಟರಾಜನ್ ಮದುವೆ ಆಗಬಾರ್ದು ಅಂತ ತಾನೇ ಅವನು ಕೆಟ್ಟೋನು, ಮೋಸ ಮಾಡ್ತಾ ಇದ್ದಾನೆ ಅಂತೆಲ್ಲ ಕತೆ ಕಟ್ಟಿ ಅವನಿಗೆ ಹೆದರಿಸಿ ಬೆದರಿಸಿ ಊರು ಬಿಟ್ಟು ಹೋಗೋ ಹಾಗೆ ಮಾಡಿದ್ದು. ಮನೆಯಲ್ಲಿ ನನ್ನ ಮತ್ತು ನಿನ್ನ ಬಗ್ಗೆ ಏನೇನೋ ಕತೆ ಹೇಳಿ ಮೋಸದಿಂದ ಮದುವೆ ಆಗಿದೆಯಾ? ಮೋಸಗಾರ ನೀನು, ಹೋಗು, ನೀನು ನನ್ನ ಕಣ್ಮುಂದಿರಬೇಡ, ಸಿಟ್ಟಿನಿಂದ ಹೇಳಿದಳು. ಛೀ ನೇಹ, ಏನು ಮಾತಾಡ್ತಾ ಇದೀಯ ನೀನು ಎಂದವನಿಗೆ ಅವಳು ಆಡಿದ ಮಾತು ಕೇಳಿ ಅಸಹ್ಯವಾಗಿತ್ತು. ಅವಳ ದೂರಿಗೆ ಸಮಜಾಯಿಷಿ ಕೊಡುವ ಪ್ರಯತ್ನ ಕೂಡ ಮಾಡದೆ ರೂಮಿನಿಂದ ಹೊರಟು ಹೋದನು. ಅವನು ರೂಮಿನಿಂದ ಹೊರಗೆ ಹೋಗುವುದಕ್ಕೂ ಲೀಲಾ ಅವರು ಅಲ್ಲಿಗೆ ಬರುವುದಕ್ಕೂ ಸರಿ ಹೋಗಿತ್ತು. ನೇಹಾ, ಸುಹಾಸ ಊಟ ಮಾಡದೆ ಹೋಗ್ಬಿಟ್ನಲ್ಲ, ಹೊರಗಡೆ ಎಲ್ಲಾದರೂ ಊಟ ಆಗಿತ್ತಂತ, ಈಗ ಎಲ್ಲಿಗೆ ಹೋದ ಎಂದು ಕೇಳಿದರು. ನಂಗೇನು ಗೊತ್ತು, ಸಿಡಾರನೆ ಸಿಡಿದು ಬಾಗಿಲಲ್ಲಿ ನಿಂತಿದ್ದ ಲೀಲಾ ಅವರನ್ನು ಲೆಕ್ಕಿಸದೆ ಹೊರಗೆ ಹೋದಳು ನೇಹ. ಲೀಲಾ ಅವರಿಗೆ ಮಗನ ಮೇಲೆ ಕೋಪವಿದ್ದರೂ ಅವನು ಹಸಿದು ಹೋಗಿರುವನೆಂದು ತಿಳಿದು ಸಂಕಟಪಟ್ಟರು. ಇಲ್ಲ ಸ್ಟೀವ್, ಇದು ನಮ್ಮ ಸಂಸ್ಕೃತಿಯಲ್ಲ, ನನಗೆ ಹೀಗೆ ಬಾಳೋದಿಷ್ಟ ಇಲ್ಲ. ಮದುವೆ ಇಲ್ಲದೆ ಒಂದೇ ಮನೆಯಲ್ಲಿ ನೋ, ಅದು ಯಾವತ್ತೂ ಸಾಧ್ಯ ಇಲ್ಲ. ಆದ್ಯ ನಿಧಾನವಾಗಿಯೇ ಸ್ಟೀವ್ಗೆ ತನ್ನ ನಿಲುವನ್ನು ತಿಳಿಸಿದಳು. ಆದ್ಯಳನ್ನು ಬಹುವಾಗಿ ಮೆಚ್ಚಿದ್ದ ಸ್ಟೀವ್ ಅವಳ ಜೊತೆ ಲಿವ್ ಇನ್ ರಿಲೇಷನ್ಶಿಪ್ನಲ್ಲಿ ಇರಲು ಬಯಸಿದ್ದ. ಬಟ್ ಅದೆಲ್ಲ ಈಗ ಕಾಮನ್ ಆದ್ಯ, ನಿಮ್ಮ ದೇಶದಲ್ಲೇ ಎಷ್ಟೋ ಜನ ಈ ರೀತಿಯಾಗಿರ್ತಾರಲ್ವಾ, ನೀನೇನು ಅಡ್ಗೂಲಜ್ಜಿ ಥರ ನಗುತ್ತಾ ಹೇಳಿದನು ಸ್ಟೀವ್. ಬೇರೆಯವ್ರ ವಿಷಯ ನನಗೆ ಬೇಡ, ನನಗೆ ಮದುವೆ ಅನ್ನೋ ಇನ್ಸ್ಟಿಟ್ಯೂಷನಲ್ಲಿ ನಂಬಿಕೆ ಇದೆ, ಸಂಪ್ರದಾಯಬದ್ಧವಾಗಿ ಮದುವೆ ಆಗೋದೇ ನನಗಿಷ್ಟ. ಆದ್ಯ ತನ್ನ ನಿಲುವಿಗೆ ಬದ್ಧ. But I love you Aadya, ಸೋತವನಂತೆ ನೋಡಿದ ಸ್ಟೀವ್. ಹಾಗಿದ್ರೆ ಮದುವೆ ಆಗೋಣ. ಆದ್ಯಾಳಿಗೂ ಸ್ಟೀವ್ ಎಂದರೆ ಪ್ರೀತಿಯೇ. ಅವಳ ಹೃದಯದಲ್ಲಿ ಮನೆ ಮಾಡಿದ್ದ ಆದಿಯನ್ನು ಎಂದೋ ತೆರೆಮರೆಗೆ ಸರಿಸಿದ್ದಾಳೆ. ಈಗಲ್ಲಿ ಸ್ಟೀವ್ ಅಡಿಯಿಟ್ಟು ನೆಲೆಯೂರಲು ಆರಂಭಿಸಿದ್ದಾನೆ. ಅದೇಕೋ ತನಗಾಗಿ ಮಿಡಿಯುವ ಜೀವ ಒಂದು ಬೇಕು ಎನ್ನಿಸಲು ಆರಂಭಿಸಿದಾಗ ಅವಳ ಹೃದಯ ಉಸುರಿದ ಮೊದಲ ಹೆಸರೇ ಸ್ಟೀವ್. I'm afraid, ನಂಗೆ ಮದುವೆ ಅಂದ್ರೇ ಭಯ ಆಗುತ್ತೆ. ಅದರಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಹೆಚ್ಚು. What if ನಾವದರಲ್ಲಿ ಫೇಲ್ ಆದರೆ ಮತ್ತೆ ಜಗಳ, ಡಿವೋರ್ಸ್. ನೋ, ಅದು ನನಗೆ ಬೇಡ. ಸುತ್ತಲೂ ಚದುರಿದ ದಾಂಪತ್ಯವನ್ನೇ ನೋಡಿದವನಿಗೆ ಮದುವೆ ಆಗಲು ಅಳುಕು.
ಕ್ಷಮಿಸಿ ಸ್ಟೀವ್, ನಮ್ಮಿಬ್ಬರ ವಿಚಾರಧಾರೆಗಳು ಹೊಂದೋದಿಲ್ಲ. ನಮ್ಮಿಬ್ಬರ ಮಧ್ಯ ಸ್ನೇಹ ಮಾತ್ರ ಇರಲಿ, ಅದಕ್ಕೂ ಮೀರಿದ ಸಲಿಗೆ ಆಗಲಿ ಸಂಬಂಧ ಆಗಲಿ ಬೇಡ, ದೃಢವಾಗಿ ಹೇಳಿದಳು ಆದ್ಯ. ಅಂದರೆ ಅಂದರೆ ನೀನು ನನ್ನ ಪ್ರೀತಿಸ್ತಾ ಇಲ್ವೇ? ನಿರಾಸೆಯಿಂದ ಕೇಳಿದ. ನಾನು ನಿನ್ನನ್ನು ಪ್ರೀತಿಸ್ತೀನಿ, ತುಂಬ ಪ್ರೀತಿಸ್ತೀನಿ. ಆದರೆ ಪ್ರೀತಿಗೋಸ್ಕರ ನನ್ನ ಸಂಸ್ಕೃತಿ ಸಂಸ್ಕಾರ ಇದ್ರ ಬಲಿ ಕೊಡೋಕ್ಕಾಗೋದಿಲ್ಲ. ಮುಂದೆ ಯಾವತ್ತಾದರೂ ನಿಮಗೆ ಮದುವೆಯಲ್ಲಿ ನಂಬಿಕೆ ಹುಟ್ಟಿದಾಗ ನೋಡೋಣ, ಸಾಧ್ಯ ಆದರೆ ಒಂದಾಗಿ ಬಾಳೋಣ. ಮನದಲ್ಲಿ ಇದ್ದ ನೋವನ್ನು ಸ್ವಲ್ಪ ಕೂಡ ಹೊರಗೆ ತೋರದೆ ದಿಟ್ಟವಾಗಿ ನುಡಿದಳು. ನಿಟ್ಟುಸಿರು ಬಿಟ್ಟ ಸ್ಟೀವ್ ಅವಳ ಕಡೆ ಬೆನ್ನು ಹಾಕಿ ನಡೆದ. ಅದಿತಿಯ ಛಲ ಊರವರಿಗೆಲ್ಲ ಮಾದರಿಯಾಗಿತ್ತು. ಎಲ್ಲರೂ ಸೌಭಾಗ್ಯಮ್ಮನಿಗೆ ತಕ್ಕ ಸೊಸೆ ಅದಿತಿ ಎಂದಾಗ ಸೌಭಾಗ್ಯಮ್ಮನವರ ಮುಖ ಸಂತೋಷದಿಂದ ಅರಳುತ್ತಿತ್ತು. ಅನನ್ಯಳ ಬಾಣಂತನಕ್ಕೆಂದು ಸ್ವಲ್ಪ ಸ್ವಲ್ಪವೇ ದುಡ್ಡು ಜಮೆ ಮಾಡುತ್ತಿದ್ದರು ಆದಿ ಅದಿತಿ. ಪ್ರತಿ ಕೆಲಸದಲ್ಲೂ ಶಿಸ್ತು, ಲೆಕ್ಕಾಚಾರ ಇಬ್ಬರೂ ಚೆನ್ನಾಗಿಯೇ ರೂಢಿಸಿಕೊಂಡು ಬಂದಿದ್ದರು. ಪ್ರತಿ ಕೆಲಸದಲ್ಲೂ ಜೊತೆಯಾಗಿ ನಡೆಯುತ್ತಿದ್ದವರ ನಡುವಿನ ನಂಬಿಕೆ, ಪ್ರೀತಿ, ವಿಶ್ವಾಸ ದಿನದಿನಕ್ಕೂ ಗಟ್ಟಿಯಾಗುತ್ತಿತ್ತು. ಲೀಲಾ, ಒಂದು ಮಾತು ಹೇಳ್ತೀನಿ, ನೀನೇನೂ ಎದುರಾಡದೆ ಒಪ್ಪಬೇಕು, ಗಂಭೀರ ದನಿಯಲ್ಲಿ ಹೇಳಿದ ವಾಗೀಶ. ಇರುಳ ಕತ್ತಲೆಯ ಸೆರಗ ಮರೆಯಲ್ಲಿ ಮಗನ ಭವಿಷ್ಯದ ಯೋಚನೆ ಮಾಡುತ್ತಿದ್ದ. ಹೇಳಿ, ನೀವು ಹೇಳಿದ ಮಾತಿಗೆ ಯಾವತ್ತಾನೇ ಇಲ್ಲ ಅಂದಿದ್ದೀನಿ ನಾನು, ಲೀಲಾ ನುಡಿದಾಗ. ಸುಹಾಸನ ದೆಹಲಿಗೆ ವಾರಿಜನ ಹತ್ರ ಕಳಿಸೋ ಏರ್ಪಾಡು ಮಾಡಿದ್ದೀನಿ. ಪಾಪ ಅವನೇನೋ ಓದಿ ಓದಿ ದೊಡ್ಡ ಮನುಷ್ಯ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದ. ನಾವು ತೀರಾ ಅವಸರಕ್ಕೆ ಬಿದ್ದು ಮದುವೆ ಮಾಡಿಬಿಟ್ವಿ. ಅವನು ಓದಿ ಮುಗಿಸಿ ಬರಲಿ ಎಂದ. ಅವನ ದನಿಯಲ್ಲಿ ಚಿಂತೆಯ ಎಳೆ. ಲೀಲಾಳಿಗೂ ಎಲ್ಲೋ ಏನೋ ತಪ್ಪು ನಡೆದಿದೆ ಎಂಬ ಭಾವ. ವಾರುಣಿ ಮಂಜಣ್ಣ ಇಬ್ಬರ ಇತ್ತೀಚಿನ ನಡವಳಿಕೆ ಗಮನಿಸಿದರೆ ತಾವು ಈ ಮದುವೆಗೆ ಒಪ್ಪಿದ್ದು ತಪ್ಪಾಯಿತೇನೋ ಎನ್ನುವ ಚಿಂತೆ. ಸರಿ, ನಿಮಗೆ ಯಾವ್ದು ಸರಿ ಅನಿಸುತ್ತೋ ಹಾಗೆ ಮಾಡಿ. ಆದರೆ ಅದಕ್ಕೂ ಮೊದಲು ಮಂಜಣ್ಣ ಮತ್ತು ವಾರುಣಿ ಹತ್ರ ಇದ್ರ ಬಗ್ಗೆ ಮಾತಾಡಿ. ಈಗ ಅವನು ಅವರಿಗೂ ಸೇರಿದೋನು ಎಂದಳು ಲೀಲಾ. ಸರಿ, ಮಾತಾಡ್ತೀನಿ. ಆದರೆ ನೀನು ಈ ಸಾರಿ ಯಾವುದೇ ಅಡ್ಡ ಮಾತಾಡೋದು, ಅಳೋದು, ಕರೆಯೋದು ಅದೆಲ್ಲ ಮಾಡಬಾರ್ದು, ನಿಟ್ಟುಸಿರು ಬಿಟ್ಟು ಹೇಳಿದರು. ಲೀಲಾ ಕಣ್ಣು ಮುಚ್ಚಿ ಮಲಗಿದರೂ ವಾಗೀಶನಿಗೆ ನಿದ್ರೆ ದೂರವಾಗಿತ್ತು. ಮಗನ ಭವಿಷ್ಯಕ್ಕೆ ತಾನೇ ಕೊಳ್ಳಿ ಇಟ್ಟೆ ಎಂಬ ಭಾವ ಕಾಡುತ್ತಿತ್ತು. ಇಂದು ಅವನ ಕಣ್ಣಲ್ಲಿ ಬದುಕಿನ ಬಗ್ಗೆ ಕಂಡ ನಿರ್ಲಕ್ಷ್ಯ ಅವರನ್ನು ಅಲ್ಲಾಡಿಸಿಬಿಟ್ಟಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.